ಓಂ ಗಂ ಗಣಪತಗೆ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರುಾಯ ಭಾರತೀಯತಗೆ ನಮಃ. ಗುರುಭ್ಯೋ ನಮಃ. ಓಂ ಯೋ ಮಾ ಆಗ್ನೇ ಭಾಗಿನಗುಂ ಸಂತಮಥ ಭಾಗಂಚಿಕೀರ್ಷತಿ ಭಾಗಮಗ್ನೇ ತಂಕುರು ಮಾಮಗ್ನೇ ಭಾಗಿನಂ ಕುರು ಭಾಗ್ಯದೇವತಾಯೈ ನಮಃ. ಮೇಷರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಮೊದಲನೇ ಸಲ ನಮ್ಮ ಚಾನಲ್ ಬರ್ತಾ ಇದ್ದೀರಾ ಅಥವಾ ಹಲವಾರು ಬಾರಿ ನಮ್ಮ ಚಾನಲ್ ಬಂದಿರಾ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡೋಲ್ಲ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ವಿಡಿಯೋದ ವಿಚಾರ ಏನಪ್ಪಾ ಅಂತಂದ್ರೆ, ಮಾರ್ಚ್ ತಿಂಗಳಿಗೋಸ್ಕರ ಮೇಷರಾಶಿಯವರಿಗೋಸ್ಕರ ಮೂರು ಎಚ್ಚರಿಕೆಗಳು. ದಯವಿಟ್ಟು ಈ ಮೂರು ತಪ್ಪುಗಳನ್ನ ಮೇಷರಾಶಿಯವರು ಮಾರ್ಚ್ ತಿಂಗಳಲ್ಲಿ ಮಾಡಬೇಡಿ, ಮಾಡಿದ್ರೆ ನಿಮಗೆ ಸಮಸ್ಯೆ ಆಗ್ಬೋದು ಅಂತ ಪರಿಹಾರವನ್ನು ಸಹ ವಿಡಿಯೋ ಎಂಡಲ್ಲಿ ಖಂಡಿತವಾಗಿ ತಿಳಿಸಿದ್ದೇನೆ. ವೀಕ್ಷಕರೇ ಬನ್ನಿ, ಮೊದಲನೇದಾಗಿ ಮಾರ್ಚ್ ತಿಂಗಳ ಗ್ರಹ ಸ್ಥಿತಿಗಳನ್ನ, ಪ್ರಧಾನವಾದ ಗ್ರಹ ಸ್ಥಿತಿಗಳನ್ನ ನೋಡೋಣ. ಮಾರ್ಚ್ ತಿಂಗಳು 7ನೇ ತಾರೀಕು 7/3/2024 ಮೀನ ರಾಶಿಗೆ ಬುಧ ಗ್ರಹ ಹೋಗ್ತಾನೆ, ಕುಂಭ ರಾಶಿಗೆ ಶುಕ್ರ ಗ್ರಹ ಬರ್ತಾನೆ. ಮಾರ್ಚ್ 14ನೇ ತಾರೀಕು ಮೀನ ರಾಶಿಗೆ ರವಿಗ್ರಹ ಹೋಗ್ತಾನೆ, ಬುಧಾದಿತ್ಯ ಯೋಗ 14ನೇ ತಾರೀಕು ನಂತರ, ಬಟ್ ಬುಧ ನೀಚ ಸ್ಥಿತಿಯಲ್ಲಿ ಇರ್ತಾನೆ. ಮಾರ್ಚ್ 15ನೇ ತಾರೀಕು ಕುಂಭ ರಾಶಿಗೆ ಕುಜ ಬರ್ತಾನೆ, ಮಂದಮಂಗಳ ಯುತಿ, ಶನಿ ಕುಜ ಯುತಿ ಆಗತ್ತೆ. ಮಾರ್ಚ್ 25ನೇ ತಾರೀಕು ಮೇಷರಾಶಿಗೆ ಬುಧಗ್ರಹನ ಸಂಚಾರ ಆಗ್ತದೆ. ಇದು ಮಾರ್ಚ್ ತಿಂಗಳ ಗ್ರಹ ಸ್ಥಿತಿ. ಮೊದಲನೆಯ ಎಚ್ಚರಿಕೆ, ನಿಗೂಢವಾದ ಎಚ್ಚರಿಕೆ ಮೇಷರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಮೇಷರಾಶಿಯವರು ನೀವೇನಾದ್ರೂ ಸಾಲ ಮಾಡ್ಲಿಕ್ಕೆ ಏನಾದ್ರು ಪ್ರಯತ್ನ ಮಾಡ್ತಾ ಇದ್ರೆ, ಅಂದ್ರೆ ಲೋನ್ಸ್ಗೋಸ್ಕರ ಅಪ್ಲೈ ಮಾಡಿದೀನಿ ಅಂತಂದ್ರೆ, ನಮ್ಗೆ ಬಹಳ ಅರ್ಜೆಂಟ್ ಇದೆ ಲೋನ್ಗಳು ಅನ್ನೋದಿದ್ರೆ, ಅಥವಾ ಕೈ ಸಾಲ ಆಗಿರ್ಬಹುದು ಅಥವಾ ಬ್ಯಾಂಕ್ ಸಾಲ ಆಗಿರ್ಬೋದು, ಏನೇ ಇರ್ಬೋದು, ನಿಮ್ಮ ಯಾವುದೇ ಸಾಲದ ವಿಚಾರಗಳು, ಅದು ನೀವು ಕೊಟ್ಟಿದ್ದು ಕೂಡ ಇರ್ಬೋದು, ಅಂದ್ರೆ ಮರುಪಾವತಿ ಆಗಿಲ್ಲ, ಯಾರೊಬ್ಬರು ವಾಪಸ್ ಕೊಡ್ತೀನಿ ಅಂತ ಹೇಳಿದರೆ ದುಡ್ಡು ಇನ್ನೂ ಕೊಟ್ಟಿಲ್ಲ ಅನ್ನುವಂಥ ವಿಚಾರ ಏನೇ ಇರಲಿ, ನಿಮಗೇನಾದ್ರೂ ಸಾಲದ ಅಮೌಂಟು ಮಾರ್ಚ್ ತಿಂಗಳಲ್ಲಿ ಬಹಳ ಇಂಪಾರ್ಟೆಂಟು ಅಂತ ಆದ್ರೆ, ಅಂದ್ರೆ ಕೊಟ್ಟಿದ್ದೀನಿ ವಾಪಸ್ ಬೇಕು ನನಗೆ ಅನ್ನೋದು, ಅಥವಾ ನಾನು ಅಪ್ಲೈ ಮಾಡಿದೀನಿ ನಂಗೆ ದುಡ್ಡು ಬೇಕು, ಸ್ಯಾಂಕ್ಷನ್ ಆಗ್ಬೇಕು ಅನ್ನೋದು ಏನೇ ಇದ್ರು ಕೂಡ, ಮಾರ್ಚ್ ತಿಂಗಳ 7ನೇ ತಾರೀಕಿಂದ 25ನೇ ತಾರೀಕಿನ ತನಕ ನಿಮ್ಮ ಎಲ್ಲ ಸಾಲಗಳು ಸಹ ಸಮಸ್ಯೆ ಆಗುತ್ತೆ. ಸೊ ನೀವು ಸಾಲ ಕೊಟ್ಟಿದ್ದು ವಾಪಸ್ ತಗೋಬೇಕು ಅನ್ನ, ಅಥವಾ ನಿಮಗೆ ಸಾಲ ಬೇಕು ಅಂತಂದ್ರೂ ಮಾರ್ಚ್ ತಿಂಗಳ 1ನೇ ತಾರೀಕಿಂದ 7ನೇ ತಾರೀಕಿಂದ ಮೊದಲ ವಾರ, ಅಥವಾ 25ನೇ ತಾರೀಕಿನ ನಂತರ ಕೊನೆಯ ವಾರ, ಈ ವಾರದ ಆದಿ ಅಥವಾ ಮಾಸದ ಆದಿ, ಮಾರ್ಚ್ ತಿಂಗಳ ಮೊದಲ ವಾರ 1ನೇ ತಾರೀಕಿಂದ 7ನೇ ತಾರೀಕು ಅಥವಾ ಮಾರ್ಚ್ ತಿಂಗಳ ಕೊನೆಯ ವಾರ 25ನೇ ತಾರೀಕು ನಂತರ ನಿಮಗೆ ಸಾಲಗಳ ವಿಚಾರದಲ್ಲಿ ಸ್ವಲ್ಪ ಅನುಕೂಲ ಆಗುತ್ತೆ ವಿನಃ ಅಲ್ಲಿ ತನಕ ಅಂದ್ರೆ 5ನೇ ತಾರೀಕಿಂದ 25ನೇ ತಾರೀಕಿನ ತನಕ ನಿಮಗೆಲ್ಲೂ ಸಾಲಗಳು ಸಿಗೋದೂ ಇಲ್ಲ. ಎರಡನೇ ಬಹಳ ಮುಖ್ಯವಾದ ವಿಚಾರ ಏನಪ್ಪಾ ಅಂದ್ರೆ, ನೀವು ಕೊಟ್ಟಿದ್ದನ್ನ ಮರುಪಾವತಿ ಆಗ್ಲಿ ಅಂತ ನೀವು ಕಾಯ್ತಾ ಇದ್ದೀರ ಅಂದ್ರೆ ಅದು ಕೂಡ ಆಗಲ್ಲ. ಸೊ ಯಾರು ನಿಮಗೆ 5ನೇ ತಾರೀಕು ನಂತರ ದುಡ್ಡು ಕೊಡ್ತೀನಿ ಅಂತಂದ್ರೆ ಅವ್ನು 25ನೇ ತಾರೀಕುವರೆಗೆ ಕೊಡಲ್ಲ ಅಂತ ತಿಳ್ಕೊಂಬಿಡ್ರಿ, ಅಥವಾ ಅಂದ್ರೆ 25ನೇ ತಾರೀಕು ದಾಟ್ಬಿಡುತ್ತೆ ಅಂತ ತಿಳ್ಕೊಂಬಿಡಿ. ಅಥವಾ ನಿಮಗೆ ಯಾರು 5 ತಾರೀಕು ನಂತರ ನಿಮಗೆ ಸಾಲ ಸ್ಯಾಂಕ್ಷನ್ ಮಾಡ್ತೀವಿ ಅಂದ್ರೆ ಏನೋ ಒಂದು ಕಾರಣ ಅದಿಲ್ಲ ಇದಿಲ್ಲ ಅಂತೇಳಿ 25ನೇ ತಾರೀಕು ದಾಟಿಸ್ಬಿಡ್ತಾರೆ ಅಂತ ನಾವು ತಿಳ್ಕೊಳ್ಳಿ. ಸೊ ಮೊದಲ ವಾರ ಕೊನೆ ವಾರ ಮಾತ್ರ ಸಾಲಗಳ ವಿಚಾರದಲ್ಲಿ ನಿಮಗೆ ಅನುಕೂಲ ಆಗುತ್ತೆ ವಿನಃ 5ರಿಂದ 25ನೇ ತಾರೀಕುವರೆಗೆ ಸಾಲಗಳ ವಿಚಾರದಲ್ಲಿ ಅನುಕೂಲ ಆಗುವಂತ ಸಾಧ್ಯತೆ ತೀರಾ ಕಮ್ಮಿ ಕಂಡು ಬರ್ತಾ ಇದೆ. ಎಲ್ಲ ಕಡೆ ಬಹಳ ಪ್ರಮುಖವಾಗಿ ನಿಮಗೆ ಪರಿಹಾರಗಳ ವಿಚಾರವೇ ಬಹಳ ಇಂಪಾರ್ಟೆಂಟು. ಈ ವಿಡಿಯೋ ಎಂಡಲ್ಲಿ ನಿಮಗೆ ಎರಡು ರೀತಿಯ ಪರಿಹಾರವನ್ನು ಕೊಡ್ತೇನೆ. ಒಂದು ಮಂತ್ರ ಪರಿಹಾರವನ್ನು ಕೊಡ್ತೇನೆ, ಅದನ್ನು ಕೇಳಿಸ್ಕೊಳ್ಳಿ. ದಯವಿಟ್ಟು ಯಾರು ಡಿಸ್ಕ್ರಿಪ್ಷನ್ ಅಲ್ಲಿ ಮಂತ್ರ ಹಾಕಿ ಅಂತ ಹೇಳ್ಬಿಡಿ, ಯಾಕೆಂದ್ರೆ ಇದು ವೇದ ಮಂತ್ರ, ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಕ್ ಬರಲ್ಲ. ಇದನ್ನ ಶ್ರವಣ ಕೇಳಿಸ್ಕೊಳ್ಬೇಕಿದು, ಶ್ರುತಿ ಇದು ಕೇಳಿಸ್ಕೊಳ್ಬೇಕಿದು, ಆಯ್ತಲ್ವಾ? ಸೊ ಆದ್ರಿಂದ ಕೇಳಿಸ್ಕೊಳ್ಳಿ ಇದನ್ನ ಚಂದ ಮಾಡಿ. ಪ್ರತಿದಿನ ಅದನ್ನ ಕೇಳಿಸ್ಕೊಂಡಾಗ ಒಂದು ವಾಗ್ದೇವಿಯ ಮಂತ್ರವನ್ನು ಹೇಳ್ತೇನೆ, ಅದನ್ನ ಕೇಳಿಸ್ಕೊಳ್ತಾ ಇದ್ರೆ ನಿಮ್ಮ ವಾಕ್ಶಕ್ತಿ ಬಹಳ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಸೊ ಏನಾಗ್ಬಿಡುತ್ತೆ ಅಂದ್ರೆ ಎಲ್ಲರ ಜೊತೆಗೂ ನೀವು ಚೆನ್ನಾಗಿ ಮಾತಾಡಬಹುದು, ನಿಮ್ಮ ಮಾತಿಗೆ ಎಲ್ಲರೂ ನಿಮ್ ಕಡೆ ಅಟ್ರಾಕ್ಟ್ ಆಗ್ತಾರೆ, ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದಾರೆ ಅಂತ ಹೇಳಿ. ನಿಮ್ಗೆ ಏನಾದ್ರು ಮಾತಾಡೋಕೆ ಹೆದರಿಕೆ ಆಗ್ತಿದ್ರು ಈ ವಿಡಿಯೋ ಅಂಡರ್ ಹೇಳಿದಂತಹ ನನ್ನ ಪರಿಹಾರವನ್ನ ಚೆನ್ನಾಗಿ ದಿನ ಆ ವಾಗ್ದೇವಿಯ ಮಂತ್ರವನ್ನು ಕೇಳಿಸ್ಕೊಂಡು ನಿಮ್ಮ ಮಾತು ಶುದ್ಧ ಮಾಡಿಟ್ಕೊಂಡು ಚೆನ್ನಾಗಿ ಮಾಡ್ಕೊಂಡು ರೆಡಿ ಆಗ್ಬಿಡಿ, ಖಂಡಿತವಾಗಿ ಒಳ್ಳೇದಾಗತ್ತೆ. ಅಷ್ಟೇ ಅಲ್ಲ, ಇನ್ನೊಂದು ವಿಶೇಷವಾದ ಪರಿಹಾರವನ್ನು ಸಹ ಹೇಳ್ತಾನೆ, ಒಂದು ವಿಶೇಷವಾದ ಪ್ರಸಾದವನ್ನು ಸಹ ನಿಮಗೆ ಈ ಬಾರಿ ಕೊಡ್ತಾ ಇದ್ದೇವೆ ನಾವು. ಇನ್ನು ಎರಡನೆಯ ಎಚ್ಚರಿಕೆ ಮೇಷರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಮಾರ್ಚ್ ತಿಂಗಳ 15ನೇ ತಾರೀಕಿನ ನಂತರ ನಿಮ್ಮ ವ್ಯವಹಾರಗಳೆಲ್ಲ ಒಂಥರ ಬಿಸಿ ತುಪ್ಪ ಆಗುವ ಸಾಧ್ಯತೆ ಇದೆ. ಯಾಕೆಂದ್ರೆ ಮಂದಮಂಗಳ ಯುತಿ, ಕುಜ ಶನಿ ಸೇರ್ತಾ ಇದ್ದಾರೆ, ಅದು ಲಾಭಸ್ಥಾನದಲ್ಲಿ ಸೇರ್ತಾ ಇದ್ದಾರೆ ಅಂತಂದ್ರೆ ನೀವು ಯಾವುದೋ ಒಂದು ಲಾಭದ ಆಸೆಗೋಸ್ಕರ ಮಾಡಿದಂಥ ಇನ್ವೆಸ್ಟ್ಮೆಂಟ್ ಇದೆಯಲ್ಲ, ಅಂದ್ರೆ ನೀವು ದುಡ್ಡಿನ ಇನ್ವೆಸ್ಟ್ಮೆಂಟ್ ಮಾಡಿರ್ಬಹುದು, ಎಲ್ಲೋ ಒಂದು ಸ್ವಲ್ಪ ಜಾಸ್ತಿ ಎಲ್ಲೋ ಲಾಭ ಆಗ್ಬೋದು ಅಂತ ದುಡ್ಡು ಒಂದಿಷ್ಟು ಇನ್ವೆಸ್ಟ್ ಮಾಡಿರಬಹುದು, ಅದು ನಿಮಗೆ ಬಿಸಿ ತುಪ್ಪ ಆಗ್ಬೋದು. ಯಾಕಾದ್ರಲ್ಲಿ ಇನ್ವೆಸ್ಟ್ ಮಾಡ್ದ ನಾನು ಅಂತ. ಬರೀ ದುಡ್ಡಷ್ಟೇ ಅಲ್ಲ, ನಿಮ್ಮ ಸಮಯ ಕೂಡ ಆಗಿರಬಹುದು. ನೀವು ಏನೋ ಒಂದು ಸಿಗುತ್ತೆ, ಅಥವಾ ಏನೋ ಒಂದು ಅಧಿಕಾರ ಸಿಗುತ್ತೆ, ಏನೋ ಒಂದು ಅವಕಾಶ ಸಿಗುತ್ತೆ, ಏನೋ ಒಂದು ಹೆಸರು ಸಿಗುತ್ತೆ, ಅಥವಾ ಏನೋ ಒಂದು ಒಳ್ಳೇದಾಗತ್ತೆ, ಏನೋ ಒಂದು ಲಾಭ, ಆ ಆಸೆಗೆ ನೀವು ನಿಮ್ಮ ಟೈಮನ್ನ, ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ನೀವು ಅದಕ್ಕೋಸ್ಕರ ವಿನಿಯೋಗಿಸಿ ಹಗಲು ರಾತ್ರಿ ಏನು ಕಷ್ಟಪಟ್ಟಿರ್ತೀರಲ್ಲ, 15ನೇ ತಾರೀಕಿನ ನಂತರ ಅದೇ ನಿಮಗೆ ಬಿಸಿ ತುಪ್ಪ ಆಗ್ಬಿಡುತ್ತೆ. ಅಂದ್ರೆ ಉಗಿದ್ರೆ ತುಪ್ಪ ವೇಸ್ಟು, ನುಂಗಿದ್ರೆ ಗಂಡಲು ಸುಟ್ಟೋಯ್ತು ಅನ್ನೋ ಥರ ಒಂಥರ ವಿಚಿತ್ರವಾದಂತಹ ಪೊಸಿಷನ್ ಆಗ್ಬಿಡುತ್ತೆ ನಿಮಗೆ. ಬೇಕಿತ್ತ ಇದೆಲ್ಲ, ನಾನು ಯಾಕೆ ಮಾಡ್ದೆ ಇದನ್ನೆಲ್ಲ ಅನ್ನೋ ಅಷ್ಟಾಗ್ಬಿಡುತ್ತೆ. ಅಂದ್ರೆ ನಿಮ್ಗೆ ಆ ಕಡೆ ಅದರಿಂದ ಆಗ್ತಾ ಇರೋ ಪ್ರಾಫಿಟ್ ಕಾಣಿಸ್ತಾ ಇದೆ, ಅಂದ್ರೆ ಪ್ರಾಫಿಟ್ ಬೇಕು ಅನಿಸ್ತಾ ಇದೆ, ಬಟ್ ನಿಮಗೆ ಅಲ್ಲಿ ಇರಕ್ಕಾಗ್ತಾ ಇಲ್ಲ, ಆ ಕೆಲಸವನ್ನು ಮುಂದುವರ್ಸ್ಕೊಂಡು ಹೋಗಕ್ಕಾಗ್ತಾ ಇಲ್ಲ, ಅಥವಾ ನನ್ಗೆ ಇದು ಬೇಡ, ನಂಗೆ ಅಷ್ಟು ಪ್ರಾಫಿಟ್ ಆದ್ರೂ ನನ್ಗೆ ಬೇಡ ಇದು ಅನ್ನೋ ಥರ ಆಗ್ಬಿಡುತ್ತೆ. ಎಲ್ಲ ಮನಸ್ಸಿನ ವಿಚಿತ್ರವಾದಂತಹ ಬೆಳವಣಿಗೆಗಳು.
ಸ್ವಲ್ಪ ದೇವತಾರಾಧನೆಯಿಂದ ಎಲ್ಲ ಸರಿ ಹೋಗುತ್ತೆ. ಸ್ವಲ್ಪ ಕುಜ ಹಾಗೂ ಶನಿ ಆರಾಧನೆ ಮಾಡ್ಕೊಳ್ಬೇಕು. ಮಂಗಳವಾರ ತೊಗರಿಬೇಳೆಯನ್ನು ದಾನ ಮಾಡಿ, ಶನಿವಾರ ಕರಿಎಳ್ಳನ್ನು ದಾನ ಮಾಡಿ. ಇಲ್ಲಾಂದ್ರೆ ಕುಜನಿಗೆ ಶನಿಗೆ ಹಾಗೂ ವಿಶೇಷವಾದಂತಹ ಒಂದು ಏನೋ ಮಹಾಲಕ್ಷ್ಮೀ ಸುದರ್ಶನ ಹೋಮವನ್ನೇ ಮಾಡ್ತಾ ಇದ್ದೇವೆ. ಈ ವಿಡಿಯೋ ಎಂಡಲ್ಲಿ ಅದ್ರ ಬಗ್ಗೆ ತಿಳಿಸ್ತಾನೆ. ಒಂದು ಸಂಕಲ್ಪ ಸೇವೆ ಕೊಟ್ಕೊಂಡ್ರು ಸಾಕು, ನಿಮಗೆ ಖಂಡಿತವಾಗಿ ಅನುಕೂಲವಾಗಲಿದೆ. ಇನ್ನು ಮೂರನೇ ಎಚ್ಚರಿಕೆ ಮಾರ್ಚ್ ತಿಂಗಳಿಗೋಸ್ಕರ ಮೇಷರಾಶಿಯವರಿಗೋಸ್ಕರ ಏನಪ್ಪಾ ಅಂತಂದ್ರೆ, ಮಾರ್ಚ್ ತಿಂಗಳಲ್ಲಿ ನಾನು ಶುಭ ವಿಚಾರಗಳ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ ಏನಂದ್ರೆ, ತುಂಬಾ ಕೆಲಸಗಳಾಗತ್ತೆ ರೀ, ನಿಮಗೆ ತೋರಿಸ್ಕೊಳ್ಳೋಕ್ಕೂ ಪುರ್ಸತ್ತಿರಲ್ಲ ಅಂತ. ಈ ತುಂಬಾ ಕೆಲಸಗಳು, ಕೆಲಸ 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 ಅನ್ನೋದು ನಿಮಗೆ ಶಾರೀರಿಕವಾಗಿಯೂ ಸಹ ರೆಸ್ಟ್ಲೆಸ್ನೆಸ್ ಮಾಡುತ್ತೆ. ಅಂದ್ರೆ ರೆಸ್ಟ್ ಇಲ್ದಂಗೆ ಕೆಲಸ ಮಾಡ್ತಾ ಇರ್ತಾರೆ, ಹಗಲು ರಾತ್ರಿ ಏನೂ ಇಲ್ಲ, ಟೈಮಿಗೆ ಸರಿಯಾಗಿ ಊಟ ಇರಲ್ಲ, ಕಣ್ ತುಂಬಾ ನಿದ್ದೆ ಇರಲ್ಲ, ಗಂಟ್ಲು ಕೂಡ ಬಿದ್ದೋಗಿರುತ್ತೆ. ಮಾತಾಡಿ ಮಾತಾಡಿ ಅದು ಮಾಡಿ ಇದು ಮಾಡು ಅಂತ ಆರ್ಡರ್ ಕೊಟ್ಟು ಮಾಡಿಸಿ ಮಾಡಿಸಿ ಅಥವಾ ನೀವೇ ಮಾಡಿ ಮಾಡಿ ಫುಲ್ಲು ಗಂಟ್ಲು ಕೂಡ ಬಿದ್ದೋಗಿರುತ್ತೆ ನಿಮಗೆ, ಸುಸ್ತು ಹೊಡೆದು ಬಿಟ್ಟಿರ್ತಾರ ನೀವು, ಆಯ್ತಲ್ವಾ? ಈ ತರಹ ನೀವು ಬ್ಯುಸಿ ಆಗ್ಬಿಟ್ರೆ ಒಂದ್ ಲೆಕ್ಕದಲ್ಲಿ ನಿಮಗೆ ರೆಕಗ್ನೈಸೇಷನ್ ಸಿಗ್ತಾ ಇರುತ್ತೆ, ನಿಮಗೆ ವ್ಯಾಲ್ಯೂ ಜಾಸ್ತಿ ಆಗುತ್ತೆ, ಎಲ್ಲ ನಿಮ್ ಕೇಳೇ ಮಾಡ್ತಾರೆ, ನಿಮ್ಗೊಂದು ಒಳ್ಳೆ ಪೊಸಿಷನ್, ಒಳ್ಳೆ ಎಲ್ಲ ಓಕೆ. ಇನ್ನೊಂದ್ ಕಡೆ ಅದ್ರದ್ದು ನೆಗೆಟಿವ್ ಎಫೆಕ್ಟ್ ಏನೋ, ಆರೋಗ್ಯ ಹಾಳಾಗತ್ತೆ. ನೀವು ರೆಸ್ಟ್ ಇಲ್ಲದಂತೆ ಮಾಡುವಂತಹ ಈ ಕೆಲಸಗಳಿಂದ ಸಿಕ್ಕಾಪಟ್ಟೆ ಆರೋಗ್ಯ ಹಾಳು ಮಾಡ್ಕೊಳ್ತೀರಾ. ಅದರಲ್ಲೂ BP, blood related ಆದಂತಹ ಸಮಸ್ಯೆಗಳನ್ನ ಜಾಸ್ತಿ ಮಾಡ್ಕೊಳ್ತೀರಾ. ಸ್ತ್ರೀಯರಿಗೆ ಬಹಳ ವಿಶೇಷವಾಗಿ ಮುಟ್ಟಿನ ಸಮಸ್ಯೆಗಳು ವೃದ್ಧಿ ಆಗ್ಬಿಡುತ್ತೆ. ಇನ್ನು ಪುರುಷರಿಗೆ low BP, high BP, blood related ಪ್ರಾಬ್ಲಮ್ಗಳು ತುಂಬಾ ಜಾಸ್ತಿ ಆಗ್ಬಿಡುತ್ತೆ. ಒತ್ತಡ, ರಕ್ತದೊತ್ತಡ ತುಂಬಾ ಜಾಸ್ತಿ ಆಗ್ಬಿಡುತ್ತೆ. ಒಂಥರ ವಿಚಿತ್ರವಾಗಿರ್ತಕ್ಕಂಥ ಸಮಸ್ಯೆಗಳಾಗ್ಬಿಡುತ್ತೆ. ಡಾಕ್ಟರ್ ರೆಸ್ಟ್ ತಗೊಳ್ಳಿ, ರೆಸ್ಟ್ ತಗೊಳ್ಳಿ, ರೆಸ್ಟ್ ತಗೊಳ್ಳಿ ಅಂತಿರ್ತಾರೆ. ನಿಮಗೆ ರೆಸ್ಟ್ ತಗೊಳಕ್ಕಾಗಲ್ಲ, ಈ ಕಡೆ ಕೆಲಸ ಕೆಲಸ ಕೆಲಸ, ರೆಸ್ಟ್ ಇಲ್ಲ, ತುಂಬಾ ವಿಚಿತ್ರವಾದಂತಹ ಪರಿಸ್ಥಿತಿಗಳಾಗ್ಬಿಡುತ್ತೆ. ಸೊ ನೀವೇನ್ ಮಾಡ್ಬೇಕು, ಬುದ್ಧಿವಂತಿಕೆ ವಹಿಸ್ಬೇಕು. ನೀವು ಕುಂತಲ್ಲೇ ಬುದ್ಧಿವಂತಿಕೆಯಿಂದ, ಅಂದ್ರೆ ಶಾರೀರಿಕ ಶ್ರಮ ಇಲ್ಲದೇನೆ ನೀವು ಕೆಲಸಗಳು ಮಾಡಿಸ್ಲಿಕ್ಕೆ ನೋಡ್ಬೇಕು. ನಿಮ್ಮ ಕೈಲಿ ಅಧಿಕಾರ ಇದ್ದಾಗ ನೀವೇ ಎದ್ದೋಗಿ ಎಲ್ಲದನ್ನೂ ಮಾಡ್ತೀನಿ ಅನ್ನುವಂಥದ್ದು ಬುದ್ಧಿವಂತಿಕೆ ಅಲ್ಲ, ದಡ್ಡತನ ಆಗುತ್ತೆ. ಸೊ ಅದ್ರ ನಿಮ್ಮ ಹತ್ರ ಅಧಿಕಾರ ಇದೆ ಅಂದ್ರೆ ಇನ್ನೊಬ್ಬರ ಕೈಲಿ ಮಾಡಿಸಿ ಅದನ್ನ, ಆಯ್ತಲ್ವಾ? ನಿಮಗೆ ಕೊಟ್ಟಂತಹ ಅಧಿಕಾರ ಇನ್ನೊಬ್ಬರ ಕೈಲಿ ಮಾಡಿಸ್ಲಿಕ್ಕೆ, ನೀವೇ ಹೋಗಿ ಕೂತ್ಕೊಂಡೆ ನಾನ್ ಮಾಡ್ತೀನಿ ನೋಡು, ಈ ತರ ಮಾಡು ಅಂತ ಹೇಳಿ ಮಾಡ್ಸಕ್ಕಲ್ಲ. ಸಾಮಾನ್ಯವಾಗಿ ಏನಾಗುತ್ತೆ ಮೇಷರಾಶಿಯವರಿಗೆ, ನೀವು ಬಾಯಲ್ಲಿ ಹೇಳೋದಕ್ಕಿಂತ ಹೋಗಿ ಮಾಡೇ ತೋರಿಸ್ಬಿಡ್ತೀರಾ, ಅದು ಇನ್ನೊಬ್ರು ಅದರದ್ದು ದುರುಪಯೋಗ ಪಡಿಸ್ಕೊಳ್ತಾರ, ಅದನ್ನು ಮಾಡ್ಬಿಡಿ ಇದನ್ನು ಮಾಡ್ಬಿಡಿ ಅಂತ, ಹೆಂಗಿದ್ರು ನೀವೇ ಮಾಡ್ತೀರಾ ಅಂತ. ಅದಲ್ಲ, ನಿಮಗೆ ಸಿಕ್ಕಿದಂಥ ಅವಕಾಶ ಇನ್ನೊಬ್ಬರ ಕೈಲಿ ಕೆಲಸ ಮಾಡ್ಸಕ್ಕೆ, ಅಂದ್ರೆ ಒಂದು ಲೀಡರ್ಶಿಪ್ ತರ, ಲೀಡರ್ ತರ ನೀವು ಮುಂದುವರಿಬೇಕಾಗ್ತದೆ. ಸೊ ಎಲ್ಲರ ಕೈಲೂ ಹೇಳಿ ಕೆಲಸವನ್ನು ತೆಗೆಸ್ಕೊಳ್ಳಿ ಎಲ್ಲರ ಹತ್ರವೇ, ಆಯ್ತಲ್ವಾ? ನಿಮ್ಮ ಆರೋಗ್ಯವನ್ನು, ಯಾಕೆಂದ್ರೆ ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ, ಶರೀರ ಸರಿಯಾಗಿ ಇಟ್ಕೋಬೇಕು, ಆಮೇಲೆ ಅಲ್ವಾ ಧರ್ಮ ಆಚರಣೆ ಮಾಡ್ಲಿಕ್ಕಾಗೋದು. ಸೊ ನಿಮ್ಮ ಯಾವ ಅಧಿಕಾರ ಧರ್ಮ ಇದೆ, ನಿಮ್ಗೆ ಏನಿದೆ ಅದು ಮಾಡ್ಕೋಬೇಕಂದ್ರೆ ಫಸ್ಟ್ ಆರೋಗ್ಯ ಸರಿ ಇರ್ಬೇಕು. ಅದರಿಂದ ದಯವಿಟ್ಟು ಆರೋಗ್ಯದ ಬಗ್ಗೆ ಗಮನ ತೀರಾ ಹರಿಸ್ಬೇಕು, ಯಾಕಂದ್ರೆ ಆರೋಗ್ಯ ತುಂಬಾ ಕೆಡತ್ತೆ. ಅದರಲ್ಲೂ ವಿಶೇಷವಾಗಿ ನೀವು 15ನೇ ತಾರೀಕು ದಾಟ್ಬಿಡ್ತು ಅಂದ್ರೆ ಹೇಳ್ಕೊಳಕ್ಕಾಗ್ದಿರುವಂತಹ ಒಂದಿಷ್ಟು ಆರೋಗ್ಯ ಬಾಧೆಗಳು. ಡಾಕ್ಟರ್ ಮುಂದೆ ಹೋಗಿ ಕೂತ್ಕೊಂಡ್ರೆ ಏನ್ ಸಮಸ್ಯೆ ಅಂದ್ರೆ ಹೇಳ್ಕೊಳಕ್ಕಾಗಲ್ಲ ನಿಮಗೆ, ಹಂಗಂತ ಕೆಲಸಗಳು ಮಾಡೋಕ್ಕಾಗ್ತಾ ಇರೋದಿಲ್ಲ, ತುಂಬಾ ಸ್ಟ್ರೆಸ್ ಅನಿಸ್ತಾ ಇರತ್ತೆ. ಆಮೇಲೆ ಬಹಳಷ್ಟು ಜನ ನಿಮ್ಮನ್ನ ಯೂಸ್ ಅಂಡ್ ಥ್ರೋ ಕೂಡ ಮಾಡೋದು ನಿಮಗೆ ಬೇಸರ ಆಗತ್ತೆ. ಅಂದ್ರೆ ಬೇಕಾದ ನೀವು ಬಳಸ್ಕೊಂತಾರೆ, ಬೇಡ ಅಂತ ನಿಮ್ಮನ್ನು ದೂರ ಇಡ್ತಾರೆ ಅನ್ನುವಂಥ ವಿಚಾರ ಇದೆಯಲ್ಲ, ಅದು ತುಂಬಾ ಬೇಸರ ಆಗುತ್ತೆ ನಿಮಗೆ. ಇಷ್ಟೆಲ್ಲ ನಾನು ಬಳಸ್ಕೊಂಡ್ಬಿಟ್ರೆ ಈಗ ನಾನು ಬಿಟ್ಬಿಟ್ರಿ ಅಂತ. ಇದಕ್ಕೆ ಪರಿಹಾರ ಏನಂದ್ರೆ ನಿಮ್ಮ ವಾಕ್ ಶಕ್ತಿಯನ್ನ ಇಂಪ್ರೊವೈಸ್ ಮಾಡ್ಕೋಬೇಕು, ಪವರ್ಫುಲ್ ಮಾಡ್ಕೋಬೇಕು, ಅದು ಸಾಧ್ಯತೆ ಇದೆ. ಈ ವಿಡಿಯೋ ಎಂಡಲ್ಲಿ ನಾನು ನಿಮಗೆ ಏನೀಗ ಮಂತ್ರವನ್ನು ತಿಳಿಸ್ತೇನೆ, ಆ ಮಂತ್ರವನ್ನು ಡೈಲಿ ಕೇಳಿಸ್ಕೊಳ್ಳಿ. ಅಷ್ಟೇ ಅಲ್ಲ, ಒಂದು ವಿಶೇಷವಾದಂತಹ ಪರಿಹಾರದ ಬಗ್ಗೆ ನಾನು ನಿಮಗೆ ಹೇಳ್ತೇನೆ ಕೇಳಿ. ಪರಿಹಾರ ಏನಪ್ಪಾ ಅಂತಂದ್ರೆ, ಫೆಬ್ರವರಿ 24ನೇ ತಾರೀಕು ಶನಿವಾರ, ಫೆಬ್ರವರಿ 24ನೇ ತಾರೀಕು ಶನಿವಾರ ಮಾಘ ಪೂರ್ಣಿಮಾ, ಮಾಘ ಮಾಸದ ಹುಣ್ಣಿಮೆ, ಬಹಳ ವಿಶೇಷವಾದಂತಹ ದಿವಸ. ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ ಮೇಷರಾಶಿಯವರ ಎಲ್ಲಾ ಮಾರ್ಚ್ ತಿಂಗಳ ಹಾಗೂ ಇನ್ನೂ ವಿಶೇಷವಾಗಿ ಮುಂದೆ ಅವರ ಸಮಸ್ಯೆಗಳೆಲ್ಲ ಪರಿಹಾರವಾಗಬೇಕು ಅನ್ನುವ ಕಾರಣದಿಂದ ಒಂದು ವಿಶೇಷವಾದ ಹೋಮವನ್ನು ಮಾಡ್ತಾ ಇದ್ದೇವೆ, ಲಕ್ಷ್ಮೀ ಸುದರ್ಶನ ಹೋಮ. ನೋಡಿ, ಸುದರ್ಶನ ಹೋಮದಲ್ಲಿ ವಿಶೇಷವಾಗಿ 8 ವಿಧಗಳನ್ನು ಹೇಳ್ತಾರೆ. ಅದರಲ್ಲಿಯೂ ಸಹ ನಿಮ್ಮ ಆರ್ಥಿಕ ಬಾಧೆಗಳು, ನಿಮ್ಮ ವ್ಯವಹಾರಗಳು, ನಿಮ್ಮ ಸಂಬಂಧಗಳು, ಬಾಂಧವ್ಯಗಳು ಇದೆಲ್ಲ ವೃದ್ಧಿಯಾಗೋಕ್ಕೋಸ್ಕರ ಒಂದು ವಿಶೇಷವಾದಂತಹ ಲಕ್ಷ್ಮೀ ಸುದರ್ಶನ ಹೋಮ ಅಂತ ಇದೆ. ಸೊ ಲಕ್ಷ್ಮೀ ಸುದರ್ಶನ ಹೋಮವನ್ನ ನಾವು ಮಾಡ್ತಾ ಇದ್ದೇವೆ ಫೆಬ್ರವರಿ 24ನೇ ತಾರೀಕು ಶನಿವಾರದ ದಿವಸ. ಅಷ್ಟೇ ಅಲ್ಲ, ಒಂದು ವಾಗೇಶ್ವರಿ ಹೋಮ ಅಂತ ಮಾಡ್ತಾ ಇದ್ದೇವೆ, ವಾಕ್ ಸಿದ್ಧಿಯನ್ನು ಸಿಗ್ಲಿಕ್ಕೋಸ್ಕರ. ಯಾಕೆಂದ್ರೆ ನೀವು ಏನೇ ಮಾತನಾಡ್ತೀರಿ ಅದು ವಾಕ್ ಸಿದ್ಧಿ ಆದ್ರೆ ಜನ ನಿಮ್ಮನ್ನು ಕೇಳ್ತಾರೆ, ನಿಮ್ಮ ಮಾತಿಗೆ ಬೆಲೆ ಕೊಡ್ತಾರೆ, ನಿಮ್ಮನ್ನು ಸೈಡ್ ಲೈನ್ ಮಾಡಲ್ಲ, ನಿಮಗೆ ಪ್ರಾಮುಖ್ಯತೆ ಕೊಡ್ತಾರೆ. ನೀವು ಏನು ಶುಭವನ್ನ ನುಡಿತೀರಿ ಅದು ಶುಭ ಚೆನ್ನಾಗಿ ಆಗಬೇಕು, ಕರೆಕ್ಟಾಗಿ ಆಗ್ಬೇಕು, ಕೊಟ್ಟ ಮಾತಂತೆ ನಡ್ಕೊಳ್ಬೇಕು. ನೀವು ಕೆಲವ್ರಿಗೆ ನಾನು ಇದನ್ನ ಮಾಡೇ ಮಾಡ್ತೀನಿ ಅಂತ ಮಾತು ಕೊಡ್ತೀರಾ ಅಂದ್ರೆ ಆ ನುಡಿದಂತೆ ನಡೆಯುವಂತಹ ಶಕ್ತಿ ನಿಮಗೆ ಬೇಕಲ್ವೇ? ಸೊ ಅದರಿಂದ ಒಂದು ವಿಶೇಷವಾದಂತಹ ಮಾಘ ಪೂರ್ಣಿಮಾ ವಾಗೇಶ್ವರಿ ಹೋಮವನ್ನ ಮಾಡ್ತಾ ಇದ್ದೇವೆ. ಈ ಲಕ್ಷ್ಮೀ ಸುದರ್ಶನ ಹೋಮ ಹಾಗೂ ವಾಗೀಶ್ವರಿ ಹೋಮವನ್ನು ಮಾಡಿ ವಿಶೇಷವಾದಂತಹ ಅರುಣಮಣಿ ಅನ್ನುವಂತಹ ಒಂದು ವಿಶೇಷವಾದ ಉಂಗುರವನ್ನ ನಿಮಗೆಲ್ಲರಿಗೂ ಸಹ ನಾನು ಕೊಡ್ತಾ ಇದ್ದೇನೆ ಮೇಷರಾಶಿಯವರಿಗೆ ಧಾರಣೆ ಮಾಡ್ಕೊಳ್ಳೋಕೆ. ಅರುಣಮಣಿ ಅನ್ನುವಂತಹ ವಿಶೇಷವಾದಂತಹ ಉಂಗುರ. ಈ ಅರುಣಮಣಿ ಉಂಗುರವನ್ನ ಪ್ರತಿಯೊಬ್ಬರು ಮೇಷರಾಶಿಯವರು ನಿಮ್ಮ ಬಲಗೈನಲ್ಲಿ ಧಾರಣೆ ಮಾಡ್ಕೊಳ್ಳಿ. ನೀವು ಉಂಗುರದ ಬೆರಳಿನಲ್ಲಿ ಇಲ್ಲ ಅಂದ್ರೆ ಸಾಧ್ಯವಾದ್ರೆ ಮಧ್ಯದ ಬೆರಳಿನಲ್ಲಿ. ನಿಮಗೆ ಉಂಗುರದ ಬೆರಳಲ್ಲಿ ಏನಾದ್ರು ಸ್ವಲ್ಪ ಲೂಸ್ ಅಂತ ಅನ್ಸಿದ್ರೆ ಮಧ್ಯದ ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಬಹುದು. ಉಂಗುರದ ಬೆರಳು ಅಂದ್ರೆ ಇದು ಅಡ್ಜಸ್ಟಬಲ್ ಆಗಿರುತ್ತೆ, ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ, ಹಿಂದ್ಗಡೆ ಅಡ್ಜಸ್ಟಬಲ್ ಇರುತ್ತೆ ಸೈಜ್ ಇದು. ಸೊ ಈ ಒಂದು ವಿಶೇಷವಾದಂತಹ ಅರುಣಮಣಿಯನ್ನ ನೀವು ಧಾರಣೆ ಮಾಡ್ಕೊಳ್ತಕ್ಕಂಥ, ಯಾಕೆಂದ್ರೆ ಲಕ್ಷ್ಮೀ ಸುದರ್ಶನ ಹೋಮ, ಆಮೇಲೆ ವಾಗೇಶ್ವರಿ ಹೋಮ, ಮಾಘ ಪೂರ್ಣಿಮಾ ವಾಗೇಶ್ವರಿ ಹೋಮ ಅಂದ್ರೆ ನಿಮ್ಮ ವಾಕ್ಸಿದ್ಧಿಯನ್ನ ಮಾಡ್ಕೊಡ್ತಕ್ಕಂಥದ್ದು. ಎಷ್ಟೋ ಜನ ಮಾಘ ಮಾಸದ ಹುಣ್ಣಿಮೆಯಂದು ನದಿಗಳಿಗೆ ಹೋಗ್ತಾರೆ, ಗಂಗಾ ನದಿ, ಕಾವೇರಿ ಇತ್ಯಾದಿ ಸಪ್ತ ನದಿಗಳಿಗೆ ಹೋಗಿ ಸ್ನಾನ ಮಾಡಿಕೊಂಡು ಬರ್ತಾರೆ, ಎಲ್ಲ ಸಿದ್ಧಿಯಾಗಲಿ ಅಂತ. ಅಂತಹ ವಾಗೇಶ್ವರಿ ಹೋಮವನ್ನ ಮಾಘ ಹುಣ್ಣಿಮೆಯ ದಿವಸ ನಾವು ಫೆಬ್ರವರಿ 24ನೇ ತಾರೀಕು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಸಂತಾನ ಇಲ್ಲದ ಮೇಷರಾಶಿಯವರಿಗೆ ಸಂತಾನ ಆಗಬೇಕು, ಸಂತಾನ ಇರುವ ಮೇಷರಾಶಿಯವರಿಗೆ ಆ ಮಕ್ಕಳ ವಿಚಾರದಲ್ಲಿರುವಂತಹ ಸಮಸ್ಯೆಗಳು, ಚಿಂತೆಗಳು, ತಾಪತ್ರಗಳು ಪರಿಹಾರವಾಗಬೇಕು ಅಂತ ಸಂತಾನ ಗೋಪಾಲ ಹೋಮ, ನಿಮ್ಮೆಲ್ಲ ಸರ್ಪದೋಷಗಳು ಪರಿಹಾರವಾಗಬೇಕು ಅಂತ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ. ಆಮೇಲೆ ಗುರುಬಲ, ನಿಮ್ಮ ರಾಶಿಯಲ್ಲೇ ಗುರು ಇದ್ದಾನೆ, ಇನ್ನು ಮುಂದೆ ಏಪ್ರಿಲ್ ಆಚೆ ಗುರುಬಲ ಬರ್ತದೆ ನಿಮಗೆ. ಸೊ ಅದರಿಂದ ಗುರುವಿನ ಅನುಗ್ರಹ ಸಿಗಬೇಕು ಅಂತ ಗುರುಶಾಂತಿ ಹೋಮ, ಶನಿ ದುಷ್ಪ್ರಭಾವಗಳ ಪರಿಹಾರವಾಗಬೇಕು ಅಂತ ಶನಿ ಶಾಂತಿ ಹೋಮ, ಮಹಾನವಗ್ರಹ ಶಾಂತಿ ಹೋಮ, ಎಲ್ಲ ಹೋಮಗಳೆಲ್ಲ ಅಭಿಮಂತ್ರಣ ಮಾಡಿ ವಿಶೇಷವಾದಂತಹ ಈ ಅರುಣಮಣಿಯ ಉಂಗುರವನ್ನ ಪ್ರತಿಯೊಬ್ಬ ಮೇಷರಾಶಿಯವರಿಗೆ ಕೊಡ್ತಾ ಇದ್ದೇವೆ. ಅದ್ಭುತವಾದ ಸುಂದರವಾದಂತಹ ಉಂಗುರ ಪ್ರತಿಯೊಬ್ಬ ಮೇಷರಾಶಿಯವರು ಧಾರಣೆ ಮಾಡ್ಕೊಳ್ಳಿ. ಯಾಕೆಂದ್ರೆ ನಾವು ಈ ಹಿಂದೆ ಕೂಡ ಅಷ್ಟೇನೆ ಕೊಟ್ಟಂತಹ ಹಲವಾರು ಈಗ ಕೆಲವಿಷ್ಟು ಮಾಲೆಗಳನ್ನು ಕೊಟ್ಟಿದ್ದೀವಿ ನಾವು, ರುದ್ರಾಣಿ ಮಾಲೆ ಇತ್ಯಾದಿಗಳು ಹಿಂದಿನ ಬಾರಿ. ಅದೆಲ್ಲ ಮುಗಿದು ಆದ್ಮೇಲೆ ಫೋನ್ ಮಾಡ್ಕೊಂಡು ಒಳ್ಳೆ ನಂಗೂ ಬೇಕು ನಂಗೂ ಬೇಕಂತ ಹಲವಾರು ಜನ ಕೇಳಿದ್ದಾರೆ. ಸೊ ಆಮೇಲೆ ಕೊಡ್ಲಿಕ್ಕಾಗಿಲ್ಲ, ಯಾರಿಗೂ ಕೊಡಕ್ ಆಗೋದೂ ಇಲ್ಲ. ನಿಮಗೆ ಗೊತ್ತಿದೆ, ಹೋಮದಲ್ಲಿ ಸಂಕಲ್ಪ ಸೇವೆ ಕೊಟ್ಟರೆ ಮಾತ್ರ ಪ್ರಸಾದ, ನಂತರ ಎಲ್ಲ ಇಲ್ಲರೆ ಇಲ್ಲ ಅಂತ. ಸೊ ಆತರ ಈ ಒಂದು ವಿಶೇಷವಾದಂತಹ ಅರುಣಮಣಿಯನ್ನ ದಯವಿಟ್ಟು ಹೇಳ್ತೇನೆ, 24ನೇ ತಾರೀಕು ಹೋಮ ಆದ್ರಿಂದ 23ನೇ ತಾರೀಕು ಒಳಗಡೆನೆ ನೀವು ಸಂಕಲ್ಪ ಸೇವೆ ಕೊಟ್ಕೊಂಡ್ರೆ ಮಾತ್ರ ನಿಮಗೆ ಈ ಒಂದು ಉಂಗುರವನ್ನ, ಅರುಣಮಣಿಯ ಉಂಗುರವನ್ನ ಕೊಡ್ಲಿಕ್ಕೆ ಸಾಧ್ಯವಾಗ್ತದೆ, ಇಲ್ಲ ಅಂದ್ರೆ ಸಾಧ್ಯವಾಗೋದಿಲ್ಲ. ಸೊ ಅದರಿಂದ ಬೇಗ ಬೇಗ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ಮೇಷರಾಶಿ ಎಂಬ ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ. ಹಾಗೂ ವಿಶೇಷವಾದ ಈ ಅರುಣಮಣಿಯ ಉಂಗುರವನ್ನ ನಿಮಗೆಲ್ಲರಿಗೂ ಸಹ ನಾವು ಕೊಡ್ತಾ ಇದ್ದೇವೆ. ಬಹಳ ಸುಂದರವಾಗಿರತಕ್ಕಂಥ ಉಂಗುರವಾಗಿದೆ, ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ನಾಗಾರಾಧನೆ, ಅರಿಶಿನ ಪ್ರಸಾದ, ಆಮೇಲೆ ಎಲ್ಲಾ ಹೋಮಗಳ ಭಸ್ಮ, ಏನು ಮಹಾಲಕ್ಷ್ಮಿ ಸುದರ್ಶನ ಹೋಮ, ವಾಗೀಶ್ವರಿ ಹೋಮ, ಸಂತಾನ ಗೋಪಾಲ ಹೋಮ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ಗುರುಶಾಂತಿ, ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ, ಇಷ್ಟೆಲ್ಲ ಹೋಮಗಳು ಒಂದೇ ಸಂಕಲ್ಪ ಸೇವೆ, ಒಂದು ಸಂಕಲ್ಪ ಸೇವೆಗೆ ಒಂದು ಉಂಗುರ, ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ನಿಮಗೆ ಕಳಿಸ್ಕೊಡ್ಲಾಗತ್ತೆ. ಲೈವ್ ಅಲ್ಲಿ 24 ತಾರೀಕು ಬೆಳಗ್ಗೆ 6 ಗಂಟೆಗೆ ಲೈವ್ ಅಲ್ಲಿ ನಾನೇ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲ ಹೋಮಗಳನ್ನು ಲೈವ್ ನೋಡ್ತೀರಾ, ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ಲಾಗುತ್ತೆ. ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಬನ್ನಿ, ಈಗ ವಿಶೇಷವಾದಂತಹ ಒಂದು ಮಂತ್ರವನ್ನ ಹೇಳ್ತೇನೆ, ಅದನ್ನ ದಯವಿಟ್ಟು ಪ್ರತಿದಿನ ಕೇಳಿಸ್ಕೊಳ್ಳಿ. ಒಳ್ಳೆಯ ವಾಕ್ ಸಿದ್ಧಿ ನಿಮಗಾಗ್ಲಿ. ನಮಸ್ಕಾರ.
ಓಂ ಐಂ ಯದ್ವಾಗ್ವದಂತ್ಯವಿಚೇತನಾನಿ ರಾಷ್ಟ್ರೇ ದೇವಾನಾನ್ನಿಶಸಾದಮಂದ್ರಾ ಚತಸ್ರ ಊರ್ಜಂ ದುದುಹೇ ಪಯಾಗುಂಸಿ ಕ್ವಸ್ವಿದಸ್ಯಾಃ ಪರಮಂ ಜಗಾಮ. ದೇವೀಂ ವಾಚಮಜನಯಂತ ದೇವಾಸ್ತಾಂ ವಿಶ್ವರೂಪಾಃ ಪಶವೋ ವದಂತಿ. ಸಾ ನೋ ಮಂದ್ರೇಶಮೂರ್ಜಂ ದುಹಾನಾಧೇನುರ್ವಾಗಸ್ಮಾನ್ ಉಪಸುಷ್ಟುತೈತು.